ಅಂದ್ರೆ ದನರ ಕೈ ಕೆಸರಾದರೆ ಬಾಯ ಮೊಸರು.
ಹೌನಪ್ಪ, ಹೌದಪ್ಪ.
ಆ ನಾವು ಒಕ್ಕರಿಗಾರ ಅದನ್ನ ಆಕಿನ ಹ್ಯಾಂಗ ಜೋಪಾನ ಮಾಡಿದೆವು ಹಂಗ ನಿನ್ನ ನಿನ್ನ ಅದನ್ನ ನೀ ಜೋಪಾನ ಮಾಡು, ನಿನ್ನ ಅದು ಜೋಪಾನ ಮಾಡುತ್ತ.
ಹ್ಮ್ ಎಮ್ಮಿನ ನೀ ಮೊದ್ಲು ಜೋಪಾನ ಮಾಡ, ನಿನ್ನ ಎಮ್ಮೆ ನಿನ್ ಜೋಪಾನ ಮಾಡುತ್ತ.
ಹ್ಮ್ ಹೌದು, ನೀ ಬೇಕಾದ್ ಮಾಡು, ರಾಜ ಆಗ ಅಡ್ಡಾಡ.
ಹ್ಮ್ ಬೇಕಾದ್ ಮಾಡ ರಾಜನಾಗಿರಂಗ್ ಮಾಡ್ತೈತೆ.
ಹಾ, ಪ್ಯೂರ್ ಹಾಲು ಐದು ಆರು.
ಹಾ, ಐದ್ ಆರ್ ಲೀಟ್ರ್ ಸಿಗ್ತಾವ್ರಿ.
ಹೌದು. ಹಾಂ,
ಹಾ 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 ಪಕ್ಕ ಐದರಿಂದ ಆರ್ ಲೀಟ್ರ್ ಹಾಲು ಸಿಕ್ಕ ಸಿಗ್ತಾವ ಒಂದ್ ಎಮ್ಮಿಗೆ.
ಇಷ್ಟ ನೋಡ್ರಿ.
ಹ್ಮ್ ಮೇಸ್ತಿಂಗಲ್ಲ ಅದಾವ್ರಿ.
ಅವು ಮೇಷ್ಟಾಗದಾವ ನೋಡ್ರಿ. ಅವಕ್ಕ ನುಚ್ಚಿಡ್ತೀವ್ರಿ, ಕುಚ್ಚಿ ಗುಗ್ರಿ ಇಡ್ತೀವ್ರಿ, ಹತ್ತಿ ಕಾಳು ಇಡ್ತೀವ್ರಿ, ಹೊಟ್ಟು ಹಾಕ್ತೀವ್ರಿ, ಅಡ್ಡಾಡಿ ಮನೆ ಮನೆ ಮೊಸರು ನೀರು ಕಲಸಿ ಇಡ್ತೀವ್ರಿ, ಮನೆ ಮಾರಿ ಯಾರಿಗೆ ಹಾಕ್ತೇವ್ರಿ.
ಹ್ಞೂನ್ರಿ. ಹ್ಞೂ ಹಾಂ ಹ್ಞೂನ್ರಪ್ಪ. ಹ್ಞೂನಪ್ಪ. ಅಪ್ ಹ್ಮ್ ಹ್ಮ್
ಅವರು ಐವತ್ತು ರೂಪಾಯಿಗೆ ಒಂದು ಲೀಟ್ರ್ ಹಾಕ್ತೇವ್ರಿ ನಾವು.
ಹ್ಮ್
ಐವತ್ತು ರೂಪಾಯಿಗೆ ಲೀಟ್ರ್ ಹಾಕಿ ಮು ಸಂಜೆ ಮುಂದೆ ಹಾಲು ಮೂರು ಲೀಟರ್ ಮನೆಗೆ ತಕೊಂಡು ಐದು ಲೀಟರ್ ಡೇರಿಗೆ ಹಾಕ್ತೇವ್ರಿ.
ಹ್ಮ್ ಹ್ಮ್
ಡೇರಿಗೆ ಹಾಕ್ತೇವ್ರಿ. ಅದರ್ಲಿಂದ ನಾವು ಉಪಜೀವನ ಮಾಡಕ್ಕೆ ಹತ್ತೀವ್ರಿ.
ಎಲ್
ಸಂಜೆಲೆ ಈಗ ಈದ ಮೇಲೆ ನಮ್ಮ ಮೂವತ್ತು ಇಪ್ಪತ್ತೈದು ಲೀಟ್ರ್ ಹಾಲು ಹಾಕಾವು.
ಹ್ಞೂ ಮೂವತ್ರಿ ದಿನಾಲ ಒಂದೊಂದ್ ಎಮ್ಮೆ ಎಷ್ಟು ಹಾಲು ಕೊಡ್ತಾ ಅಜ್ಜ?
ಹ್ಞೂ, ದಿನಾಲು. ಅವು ಎಮ್ಮೆಗಳು ಹಿಂದೆ ಮುಂದೆ ಕೊಡ್ತಾವ್ರಿ.
ಹಾ, ಎಷ್ಟು ಕೊಡ್ಬೋದ್ರಿ ಒಂದ್ ಎಮ್ಮೆ?
ಅವು ಐದು ಕೊಡ್ತಾವು, ನಾಲ್ಕು ಕೊಡ್ತಾವು, ಆರು ಕೊಡ್ತಾವ್ರಿ.
ಹ್ಮ್
ನಾವು ರೀ
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಮಂಗಳಾಪುರ ಗ್ರಾಮದ ಬಳಿ ಇದ್ದೀನಿ. ನೀವೆಲ್ಲರೂ ನೋಡ್ತಾ ಇರ್ಬೋದು, ಈ ಹೈವೇಗೆ ಹಚ್ಕೊಂಡಿರುವಂತ ಒಂದು ಜಾಗದಲ್ಲಿ ಇರುವಂತ ಒಂದು ಪುಟ್ಟ ಮನೆ ನೋಡ್ರಿ. ಇಲ್ಲಿ ಹೊಲಕ್ಕೆ ಹಚ್ಕೊಂಡಿರೋ ಒಂದು ಪುಟ್ಟ ಮನೆ, ಅವ್ರದ್ದೇನು ದೊಡ್ಡ ಮನೆ ಅಲ್ಲ. ಅವರು ಇವತ್ತು ಸುಮಾರು ಎಮ್ಮೆಗಳನ್ನ ಸಾಕಾಣಿಕೆ ಮಾಡ್ತಾರೆ. ಅದರಲ್ಲಿ ಸಾಕಷ್ಟು ವೆರೈಟಿಗಳದ ನೋಡ್ರಿ. ಇಲ್ಲಿ ಒಂದು ಈ ತರ ಎಮ್ಮೆನ ನಾನು ನೋಡ್ಬೋದ್ರಿ, ಈ ತರ ನೋಡ್ಬೋದು.
ತಕ್ಕೋರಿ, ಅಷ್ಟು ತಕ್ಕೋರಿ.
ಆಮೇಲೆ ಒಳ್ಳೆ ಆ ಎಮ್ಮೆಗಳನ್ನ ನೋಡ್ಬೋದು. ಅಂದ್ರೆ ಮುರ್ರಾ ತಳಿಗಳ ಸುಮಾರು ಎಮ್ಮೆಗಳನ್ನ ಸಾಕೊಂಡ್ರ ನೋಡ್ರಿ. ಅವ್ರು ನೋಡ್ರಿ ಎಷ್ಟು ಸಿಂಪಲ್ ಆಗಿ ಅಂದ್ರೆ ನೆರಳಲ್ಲೇ ಸಾಕೊಂಡಾರ.
ನಮಸ್ಕಾರ ರೀ.
ಹಾನ್ರಿ
ನಾವು ಎಮ್ಮೆ ಸಾಕಾಣಿಕೆ ಬಡ ರೈತರು ರೀ.
ಹಾನ್ರಪ್ಪ.
ಬಡ ರೈತರು ಎಮ್ಮೆಗಳು ಸಾಕಾಣಿಕೆ ಮಾಡಿ ಅದ್ರ ಮ್ಯಾಗ ಜೀವನ ಸಾಗ್ಸಕ್ ಹತ್ತೀವ್ರಿ.
ಹಾನ್ರಪ್ಪ.
ಆ ಮುಂಜಾನೆ ಸಂಜೆಲೆ ಈಗ ಈದ ಮೇಲೆ ನಮ್ಮ ಮೂವತ್ತು ಇಪ್ಪತ್ತೈದು ಲೀಟ್ರ್ ಹಾಲು ಹಾಕಾವು.
ಹಾನ್ ಮೂವತ್ರಿ ದಿನಾಲ ಒಂದೊಂದ್ ಎಮ್ಮೆ ಎಷ್ಟು ಹಾಲು ಕೊಡ್ತಾ ಅಜ್ಜ?
ಹ್ಞೂ, ದಿನಾಲು. ಅವು ಎಮ್ಮೆಗಳು ಹಿಂದೆ ಮುಂದೆ ಕೊಡ್ತಾವ್ರಿ.
ಹಾ, ಎಷ್ಟು ಕೊಡ್ಬೋದ್ರಿ ಒಂದ್ ಎಮ್ಮೆ?
ಅವು ಐದು ಕೊಡ್ತಾವು, ನಾಲ್ಕು ಕೊಡ್ತಾವು, ಆರು ಕೊಡ್ತಾವ್ರಿ.
ಹ್ಮ್
ಇಷ್ಟಂಕಾರ ನಮ್ದು ಐತಿ ರೀ.
ಹ್ಮ್ ಹ್ಮ್
ಆ ಹಾಲು ಕೊಪ್ಪಳಕ್ಕೆ ಹೋಗಿ ಶೇ ಶೇಡ್ಜಿಯವ್ರ ಮನೆಗೆ ಹಾಕ್ತೀವಿ.
ಸೇಡ್ಜಿಯರ್ ಮನೆಗೆ ಹಾಕ್ತೀರಿ?
ಹೌದ್ರಿ.
ಹಾ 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 ಅಂದ್ರೆ ಇಲ್ಲಿಂದ ಕೊಪ್ಪಳಕ್ಕ ಹಾಲು ಹಿಂಡಿದ್ದೆಲ್ಲ ಹಾಲೆಲ್ಲ ಕೊಪ್ಪಳಕ್ಕೆ ಹೋಗ್ತಾ ಇಜ್ಜ?
ನಾವು ಮನೆ ಮಾರಿಗೆ ಪಾಪ ಸಂಜೆ ಮುಂದೆ ಹಾಲು ಡೇರಿಗೆ ಹಾಕ್ತೇವ್ರಿ.
ಹಾ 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 ಹ್ಮ್ ಸಂಜೆ ಮುಂದೆ ಹಾಲು ಡೈರಿ ಹಾಕ್ತೀರಿ?
ಹ್ಞೂ, ಹತ್ತು ಲೀಟರ್.
ಹ್ಮ್ ಹಾನ್ ರೀ.
ಹತ್ತು ಲೀಟ್ರ್.
ಹೌದು.
ಹ್ಮ್ ಉಳಿದಿದ್ದ ಅಜ್ಜ?
ಉಳ್ದದು ನಮ್ಮ ಮನೆ ಬಳಕೆ ನಾವು ಮಾಡ್ಕೊಂತೀವ್ರಿ.
ಹ್ಮ್ ಬೆಳಿಗ್ಗೆ ಬೆಳಿಗ್ಗೆ ಎದ್ದದೆಲ್ಲ
ಮತ್ತು ಪ್ಯಾಟಿಗೆ ಹೋಕ್ಕವ್ರಿ.
ಹ್ಞೂನ್ರಪ್ಪ.
ನಾವು ಮ- ಆತು ಸಂಜೆ ಮುಂದೆ ಹಾಲು ಮಕ್ಕಳು ಮರಿ ಒಂದು ಮೂರು ಲೀಟರ್ ತಕ್ಕೊಂಡು ಐದು ಲೀಟರ್ ಡೇರಿಗೆ ಹಾಕ್ತೀವಿ.
ಹ್ಮ್ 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 ಅಪ್ ಹ್ಮ್ ಅಪ್ಪಾರ, ಈಗ ನೀವು ಬೆಳಗ್ಗೆ ಎದ್ದು ಹಾಲು ಸೇಡ್ಜಾರ ಕೊಪ್ಪಳ ಕೊಡ್ತೀರಿ?
ಕೊಪ್ಪಳ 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 ಸೇರಿಯಾರ ಮನೆಗೆ ಮನೆ ಮಾರಿಯಾರಿಗೆ ಹಾಕ್ತೇವ್ರಿ.
ಹ್ಮ್ ಹ್ಮ್
ಅವರು ಐವತ್ತು ರೂಪಾಯಿಗೆ ಒಂದು ಲೀಟ್ರ್ ಹಾಕ್ತೇವ್ರಿ ನಾವು.
ಹ್ಮ್
ಐವತ್ತು ರೂಪಾಯಿಗೆ ಲೀಟ್ರ್ ಹಾಕಿ ಮು- ಸಂಜೆ ಮುಂದೆ ಹಾಲು ಮೂರು ಲೀಟರ್ ಮನೆಗೆ ತಕೊಂಡು ಐದು ಲೀಟರ್ ಡೇರಿಗೆ ಹಾಕ್ತೇವ್ರಿ.
ಹ್ಮ್ ಹ್ಮ್
ಡೇರಿಗೆ ಹಾಕ್ತೇವ್ರಿ. ಅದರ್ಲಿಂದ ನಾವು ಉಪಜೀವನ ಮಾಡಕ್ಕೆ ಹತ್ತೀವ್ರಿ.
ಎಲ್ಲಿಂದ ಎಮ್ಮೆ ಸಾಕಾಣಿಕೆ ಚಲೋ ಆತಪ್ಪ?
ಎಮ್ಮೆ ಮೊದಲ ಆಕಳ ಇದ್ದವು ರೀ.
ಹ್ಮ್
ಆಕಳ ಸೇರಿಯಾರ ಬ್ಯಾಡ, ಎಮ್ಮೆ ಹಾಲು ಕೊಡ ಅಂದ್ರಿ.
ಹ್ಮ್ ಹ್ಮ್
ಆಮೇಲೆ ಎಮ್ಮೆ ತಂದು ಐವತ್ತು ಐದು ಸಾವಿರ ಐವತ್ತು ಸಾವಿರ ನಲ್ವತ್ತು ಸಾವಿರ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಕೊಟ್ಟು ತೊಗೊಂಬಂದು ಸಾಕಾಣಿಕೆ ಮಾಡೀವಿ.
ಹ್ಮ್ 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 ಐವತ್ ಸಾವಿರ, ಮೂವತ್ ಸಾವಿರ, ಇಪ್ಪತ್ ಸಾವಿರದಿಂದ ಸಾಕಾಣಿಕೆ ಮಾಡಕತ್ತೀರ.
ಹ್ಞೂ ಹ್ಞೂ ರೀ.
ಅಪ್ಪ, ಈಗ ನಿನ್ ವಯಸ್ಸು ಎಷ್ಟ್ ಇರ್ಬೋದ?
ನನಗೆ ಈಗ ಎಂಬತ್ತೈದು ನಡಿತಾವ್ರಿ.
ಎಂಬತ್ತಪ್ಪ. ಈಗ ನೀವು ತಗೊಂಡಿದ್ ಎಷ್ಟ್ ವರ್ಷದಿಂದ ಇವೆಲ್ಲ ಇವು ಅದಾವ್ರಿ ಆ ಒಂದಿಷ್ಟು ಎಮ್ಮಿಗಳು?
ಇವು ಅನ್ರಿ ನಮ್ಮ ಈಗ ಬರೋಬ್ಬರಿ ಈಗ ಇಪ್ಪತ್ತೈದು ವರ್ಷದಿಂದ ಚಾಲು ಆದವ್ರಿ.
ಹ್ಞೂ ಹ್ಞೂ ಇಪ್ಪತ್ತೈದು ವರ್ಷದಿಂದ ಎಮ್ಮೆ ಸಾಕಾಣಿಕೆ ಚಾಲೂ ಮಾಡ್ರಿ.
ಹ್ಞೂ ಹ್ಞೂ ರೀ.
ಎಷ್ಟ್ ಎಮ್ಮೆ ಇದ್ವಪ್ಪ?
ಮೊದಲು ಬ ಬರೀ ಎರಡು ಇದ್ದವು ರೀ.
ಬರೀ ಎರಡರಿಂದ ಈಗ ಎಷ್ಟ್ ಆಗ್ಯಾರಪ್ಪ?
ಈಗ ಹತ್ತು ಆಗ್ಯಾವ ನೋಡ್ರಿ.
ನೋಡ್ರಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಹತ್ತು ಎಮ್ಮೆಗಳನ್ನ ಒಂದೇ ಗಿಡದ. ನೋಡ್ರಿ, ಜಾಲಿ ಮರ ನೆರಳಲ್ಲ ಅಂತಾರ, ಅದೇ ಜಾಲಿ ಗಿಡದ ಕೆಳಗಡೆನೆ ಅವರು ಹತ್ತು ಎಮ್ಮೆಗಳನ್ನ ಸಾಕ್ತಾರ ಒಂದ್ ಎಮ್ಮೆಯಿಂದ.
ಒಂದು ಕ ಮೌಳಿ ಕ್ವಾಣ ಐತಿ ರೀ.
ಹಾನ್ರಿ, ಒಂದು ಕೋಣ ಐತ್ರಿ.
ಹ್ಞೂ, ಕ್ವಾಣ ಐತಿ. ಎಮ್ಮಿಗೆ ಬೇಕಲ್ರಿ, ನಿನ್ನೊಬ್ರು ತಾರ ಕಟ್ಸಾಕ್ ಹೋಗುದಿಲ್ರಿ.
ಹಾನ್ರಿ. ಹಾನ್ರಿ.
ನಮ್ಮ ಹತ್ರ ಬಂದು ಕಟ್ಸಂತ ಮೌಳಿ ಕ್ವಾಣ ಐತಿ ರೀ.
ಹ್ಞೂನ್ರಿ.
ಮೌಳಿ ಕ್ವಾಣ ಬೇಕಾದ್ರೆ ಫೋಟೋ ತಕೊಂಡು ಹೋಗ್ರಿ.
ಹೌದ್ರಿ ಅಜ್ಜ, ಮೊಳೆ ಕೋಣನ ಐತಿ ಇದ್ರಾಗ.
ಅಲ್ಲ ಮನೆಗೆ ಎದ್ದ ಎದ್ದು ನಿಂತೈತಿ ನೋಡ್ರಿ.
ಇಲ್ಲ ಐತಲ್ರಿ. ಇಲ್ಲ.
ಕ್ವಾ ಅದು ಮೌಳಿ ಕ್ವಾಣ ನೋಡ್ರಿ, ಅದು ಇಷ್ಟ ಅಂತ ಬೆಲೆ ಹೇಳುದಿಲ್ರಿ.
ಹ್ಮ್ ಬೆಲೆನೇ ಇಲ್ಲ ಅಂದ್ರೆ ಅಪ್ಪ?
ಹೌದು ಹೌದು ರೀ.
ಹ್ಮ್ ಅಂದಾಜಪ್ಪ ಆಗ ಹೇಳಿದ್ರ?
ಅಂದಾಜು ಈಗ ರೀ ಅವು ಈಗ ಅದು ಏನು ಹೇಳ್ಬೇಕ್ರಿಪ್ಪ ನಾನು?
ಅಯ್ಯ, ನಿಮ್ಗೆ ಗೊತ್ತಿದ್ದದ ಅಂದಾಜು. ಈಗ ಎಮ್ಮೆ ಅದಾವಪ್ಪ, ಒಂದ್ ಲಕ್ಷ ರೂಪಾಯಿ ಅದ ಎಮ್ಮೆ.
ಹ್ಞೂ ರೀ.
ಹೌದಲ್ರಿ?
ಹ್ಞೂ.
ಮತ್ತೆ ಹೆಂಗ ಆಗ್ಬೋದ್ರಿ? ಹ್ಮ್ ಎಂತಂದ್ರ ಒಂದ್ ಲಕ್ಷ ರೂಪಾಯಿ ಮಾರಾಟ ಆಗ್ತಾವ್ರಪ್ಪ.
ಹಾಂ, ಈ ಇದ್ರ ಕಿಮ್ಮತ್ತು ನಾ ಕಟ್ಟಕ್ಕೆ ಆಗೋದಿಲ್ಲ ರೀ.
ಹ್ಮ್ ಹ್ಮ್ ಹ್ಞೂನ್ರಿ.
ಯಾಕಂದ್ರೆ ರೀ ಬರ್ತಾರೆ ರೀ, ಐದುನೂರು ರೂಪಾಯಿಗೆ ಒಂದು ಎಮ್ಮಿಗೊಡ್ಡು ಕಟ್ಸ್ಕೊಂಡು ಹೋಗ್ತಾರೆ ರೀ.
ಹ್ಮ್ ಒಂದ್ ಎಮ್ಮಿಗೆ ಒಟ್ಟಿಗೆ ಐನೂರು ರೂಪಾಯಿ ರೀ ಕಟ್ಸ್ಕೊಂಡ್ ಹೋಗ್ರಿ ಅಪ್ಪಾರ.
ಹ್ಞೂ ಹ್ಞೂ ಹ್ಞೂ.
ಒಂದ್ ದಿನಕ್ಕೆ ಒಂದರ ಬರ್ತಾವ ಅಪ್ಪಾರ?
ಬರ್ದಲ್ರಿ, ಬರೋದಿಲ್ಲ ರೀ.
ಬರ್ತಾವ್ರಿ? ಬರಾಗಿಲ್ಲ.
ಅವು ಬೆಲೆ ಆದಾಗ ಬ ಬರ್ತಾರೆ, ಅಷ್ಟು ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ ಈ ಜವಾರಿ ಎಮ್ಮೆರೆ ಆಗ್ಬೋದು, ಯಾವ ಎಮ್ಮೆಗೆ ಆದ್ರನ.
ಹಾಂ, ಯಾವ ಎಮ್ಮೆಯಾರ ಮಾಡಿರಿ ಒಂದಿಷ್ಟು ರೀ.
ಹಾ ಹಾ
ರೈತರು ಜವಾರಿ ಎಮ್ಮಿಗಳು ತಂದು ಮೋಳಿ ಎಮ್ಮಿಗಳು ಕ್ವಾಣಕ್ಕೆ ಕಟ್ಸ್ಕೊಂಡು ಹೋಗ್ತಾರ್ರಿ.
ಹಾನ್ರಿ. ಹಾನ್ರಪ್ಪ.
ಈ ಕ್ವಾಣಕ್ಕೆ ರೀ.
ಹ್ಮ್ ಹ್ಮ್ ಹಾಲು ನೀವೇನ್ ಮಾಡ್ತೀರಿ?
ನಾವು ಹಂಕಾರಿ.
ಒಂದಿಷ್ಟು ಇವ್ರಿಗೆ ಕೊಡ್ತೀರಿ, ಯಾರಿಗೆ? ಆ ಸೇರ್ಜಿ ಮಂದಿ ಕೊಡ್ತೀರಿ.
ಸೇಡ್ಜಿ ಮನೆ. ಹ್ಞೂ,
ಒಂದಿಷ್ಟು ಏನ್ ಮಾಡ್ತೀರಿ? ಆ, ಮನೆ ಮಾರಿಗೆ ಕೊಡ್ತೀರಿ.
ಮನೆ ಮ್ಯಾರಿಗೆ ಅದೇ. ಹ್ಞೂ,
ಆಮೇಲೆ ಏನಾರ ಜೇ ತುಪ್ಪ, ಆಮೇಲೆ
ಬ್ಯಾಣ್ಣಿ ಮಾಡ್ರಿ ನೀವು, ಮೊಸರು ಮಾಡ್ರಿ.
ಹ್ಮ್ ಅವು ಹೆಂಗ್ ಮಾರಾಟ ಆಗ್ಬೋದು ಅಜ್ಜ?
ಅದು ಮಜ್ಜಿಗೆ ಮಾರೋದಿಲ್ಲ ನಾವು.
ಹಾ
ಮೊಸರು ಹತ್ತು ರೂಪಾಯಿಗೆ ಒಂದು ಪಾವು ಕೊಡ್ತೀವಿ, ಒಂದು ಆಟ್ಗ ಕೊಡ್ತೀವಿ ನಾವು.
ಹ್ಮ್ ಒಂದು ಅಡ್ಗೆ ಕೊಡ್ತೀರಿ, ಹತ್ತು ರೂಪಾಯಿ ಸೆಗಣಿ ಬರುತ್ತೆ, ಅದನ್ನ ಹೆಂಗ್ ಮಾಡ್ತೀರಿ?
ಹ್ಞೂ, ಹೊಲಕ್ಕೆ ಹಾಕ್ತೀವಿ ರೀ, ಮಾರಾಟ ಮಾಡ್ತೀವಿ ರೀ.
ಹೊಲಕ್ಕ ಮಾರಾಟ ಅಂದ್ರೆ ಹೆಂಗ್ ಆಗ್ಬೋದ್ರಪ್ಪ ಅದು?
ಅದು ಒಂದು ಟ್ಯಾಕ್ಟರಿ ಮೂರು ಸಾವಿರ ರೂಪಾಯಿಗೆ ಒಂದು ಗಾಡಿ ಕೊಡ್ತೀವಿ ನೋಡಿ.
ಒಂದು ಟ್ಯಾಕ್ಟ್ರಿಗೆ ಮೂರ್ ಸಾವಿರ ರೂಪಾಯಿದಂಗೆ ಪ್ಯೂರ್ ಸೆಗಣಿನ ಮಾರಾಟ ಮಾಡ್ತೀರಪ್ಪ.
ಹೌದು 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 ರೀ.
ಹ್ಮ್ ಪರ್ ಅದು ಎಷ್ಟು ಗಾಡಿ ಆಗ್ಬೋದು ಒಂದ್ ಇದಕ್ಕ?
ಈಗ ನೋಡ್ರಿ, ಅಷ್ಟು ಕೂಡಿ ಇಷ್ಟ ಅಂತ ಹೇಳಕ್ ಆಗುದಿಲ್ಲ ರೀ.
ಹ್ಮ್ ಹ್ಮ್
ಆ ಗೊಬ್ಬರ ಮಾರಾಟ ರೀ, ಸಗಣಿ ಇಷ್ಟಾಗ ನಡಕ ಮಣ್ಣು ಮ್ಯಾಲಿಗೆ ಯಾರು ಬಂದರು ಸಗಣಿ ಒಯ್ತಾರೆ ರೀ.
ಹ್ಮ್ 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 ಹ್ಮ್
ಕೂಳ ತಗೋ ಹೊಟ್ಟೆಲಿ ಹೆಣ್ಮಕ್ಳು ಕೂಳ್ಬೇಕಂತ ಒಯ್ರಿ ಅಂತೀವಿ ರೀ.
ಹ್ಞೂನಪ್ಪ. ಹ್ಮ್ ಒಯ್ರಿ ಅಂತೀರಿ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಅಂಕರ್ ನಡ್ದೈತೆ ನೋಡ್ತೀನಿ.
ನಾನತ್ತೆ ಅಪ್ಪ, ಈ ಒಂದರಿಂದ ಇವಾಗ ಹತ್ತು ಎಮ್ಮಿಗೆ ಬಂದೈತಿ.
ಹ್ಞೂ, ಈಗ ಹತ್ತು ಎಮ್ಮೆ ರೀ, ಒಟ್ಟ ಐದು ಕ್ವಾನ ಮರಿ ಅದಾವ್ರಿ.
ಹ್ಮ್ ಹ್ಮ್ ಐದು ಕೋಣ ಮರಿ ಅದಾವ್ರಿ.
ಕ್ವಾನ್ ಮರಿಯಲ್ಲಿ ಹೆಣ್ಗಾರ ಅದಾವ.
ಹೆಣ್ಗಾರದ ಅವನೇನ್ ಕೊಡವ ಅಥವಾ ಏನಿಲ್ಲ?
ಇಲ್ಲ, ಕೊಡುವಲ್ಲ ನಾವು.
ಇನ್ನ ಎಷ್ಟರ ಅಲ್ಲಿ ನಿಮ್ಗ ಬೇಕ.
ನಾ ಹೌದು ರೀ, ನಾವ ಸಾಗಾಣಿಕೆ ಕ್ವಾಣ ಬಂದು ಕೊಡ್ತೇವ್ರಿ.
ಹ್ಮ್ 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 ಹ್ಮ್
ಪ್ಯೂರ್ ಹಾಲು ಐದು ಆರು.
ಹಾನ್ ಐದು ಆರು ಲೀಟ್ರ್ ಸಿಗ್ತಾವ್ರಿ.
ಹೌದು. ಹಾಂ,
ಹ್ಮ್ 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 ಪಕ್ಕ ಐದರಿಂದ ಆರು ಲೀಟ್ರ್ ಹಾಲು ಸಿಕ್ಕ ಸಿಗ್ತಾವ ಒಂದ್ ಎಮ್ಮಿಗೆ.
ಇಷ್ಟ ನೋಡ್ರಿ.
ಹ್ಮ್ ಮೇಸ್ಟಂಗೆಲ್ಲ ಅದಾವ್ರಿ.
ಅವು ಮೇಷ್ಟಾಗದಾವ ನೋಡ್ರಿ. ಅವಕ್ಕ ನುಚ್ಚಿಡ್ತೀವ್ರಿ, ಕುಚ್ಚಿ ಗುಗ್ರಿ ಇಡ್ತೀವ್ರಿ, ಹತ್ತಿ ಕಾಳು ಇಡ್ತೀವ್ರಿ, ಹೊಟ್ಟು ಹಾಕ್ತೀವ್ರಿ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂನ್ರಪ್ಪ. ಹ್ಞೂನಪ್ಪ.
ಅಡ್ಡಾಡಿ ಮನೆ ಮೇಲೆ ಮೊಸರು ನೀರು ಕಲಸಿ ಇಡ್ತೀವ್ರಿ.
ಅಪ್ಪ ಆಗಲ್ಲ ಮುಸುರಿನ ತರಕ್ ಎದುರ್ಬಾರ್ದಂದ್ರಿ.
ಹೌದು,
ಹಾ, ಯಾವ ತರ ಎದುರ್ಬಾರ್ದಪ್ಪ ಅಜ್ಜಿ?
ಅಂದ್ರೆ ಒಬ್ಬೊಬ್ಬರ್ರಿ ಹೇಯ ಮಾಡ್ಕೊಂತಾರ, ಮುಟ್ಲೋ ಬ್ಯಾಡ ಅಂತ.
ಹ್ಞೂನಪ್ಪ. ಹ್ಮ್ ಹ್ಮ್
ನಾವು ಅದನ್ನೆಲ್ಲ ಎಲ್ಲಿ ತಂದು ಕೈ ಕುಡಿಸಿ ಕೈ ತೊಳ್ಕೊಂತೀವಿ.
ಹ್ಮ್ ಓ, ಒಟ್ಟು ದನಕ್ಕೆ ನೀವು ಮುಸುರಿ ಹೆಂಗ್ ಕೊಡ್ತೀರಿ ಹಂಗ ಐನ ಅಂದ.
ಹೌದು, ಅಂದ್ರೆ ದನರ ಕೈ ಕೆಸರಾದರೆ ಬಾಯ ಮೊಸರು.
ಹ್ಞೂನಪ್ಪ. ಹೌದಪ್ಪ.
ಆ ನಾವು ಒಕ್ಕರಿಗಾರ ಅದನ್ನ ಆಕಿನ ಹ್ಯಾಂಗ ಜೋಪಾನ ಮಾಡಿದ್ವಿ ಹಂಗ ನಿನ್ನ ನಿನ್ನ ಅದನ್ನ ನೀ ಜೋಪಾನ ಮಾಡು, ನಿನ್ನ ಅದು ಜೋಪಾನ ಮಾಡುತ್ತ.
ಹ್ಮ್ ಎಮ್ಮಿನ ನೀ ಮೊದ್ಲು ಜೋಪಾನ ಮಾಡು, ನಿನ್ನ ಎಮ್ಮೆ ನಿನ್ ಜೋಪಾನ ಮಾಡುತ್ತ.
ಹ್ಞೂ, ಹೌದು, ನೀ ಬೇಕಾದ್ ಮಾಡು, ರಾಜ ಆಗ ಅಡ್ಡಾಡ.
ಹ್ಮ್ ಬೇಕಾದ್ ಮಾಡು, ರಾಜನಾಗಿರಂಗ್ ಮಾಡ್ತೈತೆ.
ಹಾಂ,
ಹ್ಮ್
ನೀನು ಎಲ್ಲಾರ ಅಡ್ಡಾಡ್ಸೋ ಬಂದು ಕಟ್ಟಿ ನೀರು ಕುಡಿಸಿ ಕಟ್ಟಿ ಮ ಮಾಡೋ ಅವಾಗ ನಿನ್ಗ ಗುರ್ತಾಕತಿ ಅದು ಅದು ಸುಖ.
ಹ್ಮ್ ಓ ಅದ್ರ ಸುಖ ಅವು ಸಾಕ್ತೇವಾಗ ಗೊತ್ತ.
ಹೌದು, ಅವು ಜೋಪಾನ ಮಾಡ್ದವ್ ಆ ಎಷ್ಟು ಸುಖ ಇರ್ತಾನ, ಎಷ್ಟು ನಕ್ಕೊಂತ ಇರ್ತಾನ. ಉಮೇದಾರಿ ಬರ್ತವೆ, ಉಮೇದಾರಿ
ಉಮ್ಮಯ್ಯ ಬರ್ತ ಉಮ್ಮಯ್ಯ ಬರ್ತ ಹಾನ್
ಜ್ಞಾನ ಬರ್ತಾವ್ರಿ. ಮತ್ತು ಮೇಯಕ್ಕೆ ಅಡಿಗೆ ಹೋಗ್ತೀವ್ರಿ.
ಹಾ ಹಾನ್ರಪ್ಪ.
ಅಡಿಗೆ ಹೋಗಿ ಮೇ ನಾಲ್ಕೂವರೆಗೆ ನಾಲ್ಕು ಗಂಟೆಗೆ ಮನೆಗೆ ತಂದು ಕಟ್ತೀವ್ರಿ.
ಹ್ಮ್ ಎಮ್ಮೆ ಒಂದ್ ಎಮ್ಮೆ ಸ್ಟಾರ್ಟ್.
ಒಂದು ಎಮ್ಮೆ ಮಾ ಅವತ್ತು ತುನ್ಯಾಗ ಮಾಡುವಾಗ ನನಗೆ ಮೂವತ್ತು ನಲ್ವತ್ತು ವರ್ಷ ಇತ್ತು ನೋಡ್ರಿ.
ಹ್ಮ್ ಮೂವತ್ತರಿಂದ ನಲವತ್ತು ವರ್ಷ.
ನಲ್ವತ್ತು ವರ್ಷದಿಂದ ಎಮ್ಮೆ ಸಾಕಾಣಿಕೆ.
ಹಾ
ಮೊದಲ ಆಕಳ ಸಾಕಾಣಿಕೆ ಇತ್ತು ನಂದು.
ಹಾ ಹಾ ಆಕಳಿತ್ತ ಫಸ್ಟ್ ಆಕಳ ಎಷ್ಟಿದ್ದುರಪ್ಪ?
ಆಕ ಆಕ ಮೂವತ್ತಿದ್ದವ್ರಿ. ಈತ ಎಮ್ಮೆ ಮಾಡ್ಬೇಕಂತೇಳಿ ಅವಾಗ ಒಂದಿಷ್ಟು ಸಸ್ತ ಇದ್ದವ್ರಿ.
ಹ್ಮ್ ಹ್ಮ್
ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಅಂತ ಹಿಂಗೆ ಕೊಟ್ರು ಹಾಲು ಆಕಳ ರೀ.
ಹ್ಮ್ ಎಮ್ಮೆ ಆಕಳನ ಹಾನ್ರಿ.
ಈಗ ಇವ ಎಮ್ಮೆ ತರ್ಬೇಕಾದ್ರೆ ಐವತ್ತು, ಮೂವತ್ತೈದು, ಇಪ್ಪತ್ತೈದರಾಗೂ ತಂದೀನಿ ರೀ.
ಹ್ಮ್ ಹ್ಮ್ ಈಗ ಆಕಳವು ಸಸ್ತಾನೆ ಇದ್ದು, ಅವನ್ ಸಸ್ತಾ ಇದ್ದಿದ್ ಮಾರ್ರಿ ಮತ್ ದುಬಾರಿ ಒಂದ್ ಹತ್ತು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಇದ್ದಿದ್ದು ಎಮ್ಮೆ ತಗೊಂಡ್ರಿ.
ಅವು ಮಾಡಿ ಹಾಂ ತೊಗೊಂಡೇವ್ರಿ.
ಹ್ಮ್
ಅದ್ರಲ್ಲಿಂದಾನೆ ಈಗ ನಡ್ದೈತಿ ನೋಡಿ ನಮ್ದು.
ಹ್ಮ್ ಎಷ್ಟ್ ಎಕರೆ ಜಮೀನಪ್ಪ?
ನಮ್ದು ಇಲ್ಲೇ ಮೂರು ಎಕರೆ ಐತಿ ರೀ. ಈ ಬೈಪಾಸಿಗೆ ಇಪ್ಪತ್ತೇಳು ಗುಂಟೆ ಹೋಗೈತಿ ರೀ.
ಹ್ಮ್ ಹ್ಮ್ ಬರೀ ಎರಡೂವರೆ ಎಕರೆ ಉಳಿತೆ.
ಎರಡೂವರೆ ಎಕರೆ ಹೋಗೈತಿ ನೋಡ್ರಿ.
ಹ್ಮ್ ಅಪ್ಪ ಈಗ ಮೇವು ಹೆಂಗ್ ಮಾಡ್ತೀರಿ?
ಮೇವಿಗೆ ರೈತರ ಹತ್ರ ಕೊಂಡ್ಕೊಂತೀವ್ರಿ.
ಕೊಂಡ್ಕಂತ್ರಿ? ಏನೇನ್ ಕೊಂಡ್ಕಂತ್ರಿ?
ಹ್ಞೂ, ಪುತ್ತ ಮೇವು ಮತ್ತು ಈಗ ಈ ಇಷ್ಟಂಕರ್ ಜನ ಬನ್ನಿ ಹೊಡ್ಕೊಂತೀವ್ರಿ.
ಏನೇನ್ ಕೊಂಡ್ಕೊಬೋದು? ಹಾನ್ ಹಾನ್
ಅವಕ್ಕೆಲ್ಲ ಮೇಯ್ಸ್ಕೊಂತ ಕುಂದಿರ್ತೀವಿ.
ಹ್ಮ್ ಬಣೆ ಉಟ್ಕೊಂಡು ಕಡಿ ಮಾಡ್ಕೊಂತೀರ. ಹಸಿ ಮೇವು ಹೆಂಗ್ ಮಾಡ್ತೀರಿ
ಹ್ಞೂ ಹ್ಞೂ ಹಸಿ ಮೇವು ಹೊಲ ಇರ್ತಾವ್ರಿ. ಅವಾಗ ಮನೆ ಮಂದಿ ಕಲೆ ಬಿದ್ದು ಮಾಡಿ ಮಾಡಿ ಹಾಕ್ತೀವಿ.
ಅಪ್ಪ? ಈ ಹೊಲ್ದಾಗ ಈ ಮನಿ ಮಾಡ್ಕೊಂಡು ಎಷ್ಟು ವರ್ಷದಿಂದ ಇದೀರಿ?
ಈ ಮನೆ ಮಾಡಿಸ್ಕೊಂಡು ಈ ಬೈಪಾಸ್ ಯಾವ ಹೊಡೆದು ಈ ಆವಾಗ ರೊಕ್ಕ ಬಂತು ರೀ.
ಹ್ಮ್ ಹ್ಞೂ ಅನ್ರಪ್ಪ.
ರೊಕ್ಕ ಬಂತಲ್ಲ, ಅದ ರೊಕ್ಕ ತೊಗೊಂಡು ಇದು ಮನೆ ಕಟ್ಸ್ಕೊಂಡ್ವಿ.
ಈ ಮನೆ ಕಟ್ಸಿ ಸಾಕಾಣಿಕೆ ಮಾಡೋದು ಬೆಸ್ಟ್ ಅಂತೀರ?
ಮೊದಲ ಎಮ್ಮೆ ಸಾಕಾಣಿಕೆ ಮಾಡ್ರಿ ಆಕಳ ಈಗ ರೀ.
ಹ್ಮ್ ಹ್ಮ್
ಈ ಒಂದು ಜರ್ಸಿ ಆಕಳ ಅಂತ ಬಂದಾವಲ್ರಿ, ಇವ ಹೆಚ್ಚಾಗ್ಯಾವ.
ಹ್ಮ್
ಯಾಕ ಹಾಲು ಜಾಸ್ತಿ ಕೊಡಕತ್ಯಾವು, ಡೇರಿಗೆ ಹಾಕ್ತಾರ.
ಹ್ಮ್
ಉಣ್ಣುವಾರು ಎಮ್ಮೆ ಹಾಲು ಬೇಡ್ತಾರ.
ಹ್ಮ್
ಅದಕ್ಕೆ ನಾವು ಅವು ಜರ್ಸಿ ಆಕಳ ಇಲ್ರಿ ನಮಗೆ.
ಜರ್ಸಿ ಆಕಳ ಇಲ್ಲ, ಎಮ್ಮೆ ಆಕಳ ಬೆಸ್ಟ್, ಜರ್ಸಿ ಆಕಳ ಬೆಸ್ಟ್ ಇಲ್ಲ ಬೆಸ್ಟ್.
ಇಲ್ಲ, ಎಮ್ಮೆ ಎಮ್ಮೆ ಹಾಲು ಬೆಸ್ಟ್.
ಹ್ಮ್
ಯಾರು ಆಕಳದ ಹಾಲು ಮಕ್ಕಳಿಗೆ ಮರಿಗೆ ಎಲ್ಲಕ್ಕೂ ಒಳ್ಳೇದು ರೀ.
ಹ್ಮ್ ಹ್ಮ್
ಎಮ್ಮೆ ಹಾಲು ದೊಡ್ಡರಿಗೆ ಮಜ್ಜಿಗೆ, ಮೊಸರು, ಬೆಣ್ಣೆ ಬೇಕಾದ್ ಮಾಡಿ.
ಹ್ಮ್ ಎಲ್ಲ ಮಾಡಿದ ಬರೀ ಅದು ಹಾಲು ಅಷ್ಟೇ ಸಿಗತೈತಿ.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಹಾಲು, ಬೆಣ್ಣೆ, ಮೊಸರು ಎಲ್ಲ ಸಿಗುತ್ತೆ. ಫುಲ್ ಕರ್ದಿರಿ.
ಅಲ್ಲಿ ಅಲ್ಲಿನ ಬನ್ನಿ ಒಟ್ಬೇಕ್ರಿ ಅದನ್ನ.
ಹಾ ಅಲ್ಲಿ ಬಣೆ ಹೊಟ್ಬೇಕ್ರಿ.
ಈಗ ಅಂಕಾತ ಇಲ್ಲೇ ತೋತೊಂದು ಹಾಕೊಂಡು ಅಂತ ಅರ್ಧ ಟ್ರಿಪ್ ಇಲ್ಲಿ ಕೆರ್ಕೊಂಡಿವಿ ಟ್ಯಾಕ್ಟರ್ ಅಲ್ಲಿ ಮಗ್ಗ ರೋಡಿನ ಮಗ್ಗ.
ಹಾ ಹಾ ಅಪ್ಪ. ಎತ್ತು ನಿಮ್ಮ ಅಪ್ಪ.
ಹಾಂ, ಎತ್ ನಮ್ಮ.
ಹಾ ಹಾ ಈಗೆಲ್ಲ ಎಮ್ಮೆ ಸಹ ನೋಡ್ಕೊಂಡವ್ರು ಯಾರಪ್ಪರ?
ಮಕ್ಕಳ್ರಿ.
ಮಕ್ಕಳು ನೋಡ್ತಾರ.
ಹ್ಞೂ ರೀ.
ಹ್ಮ್
ಏನೋ ಮೂರು ಸಾವಿರ ರೂಪಾಯಿ ಸಿಗ್ತೈತಿ ಈಗ.
ಸಿಗುತ್ತಲ್ಲ ಅಪ್ಪಾರ?
ಇಲ್ಲಿ ಊರಂದು ಬಿಟ್ಟು ಸಂಜೆ ಮುಂದೆ ಬಿಟ್ಟು ಬಾಜಾರ್ದಂದು ಮೂರು ಸಾವಿರ ನಾಲ್ಕು ಸಾವಿರ.
ಮನೆಯಿಂದ ಬಿಟ್ಟು ಆ ಎಂದ್ರ ನಾವು ಊಟ ಮಾಡೋದ್ ಬಿಟ್ಟು ಊರಾಗ ಹಾಕೋದ್ ಬಿಟ್ಟು ಬರೀ ಬಾಜಾರ್ದಾಗ ಕೊಟ್ಟಿದ್ ಬಿಟ್ಟು
ಹ್ಞೂ ನೋಟು ಹ್ಞೂ ಮೂ ನಾಲ್ಕು ಮೂರು
ಮೂರಿಂದ ನಾಲ್ಕು ಸಾವಿರ ಬರೀ
ಹ್ಞೂ ಒಂದು ಎಮ್ಮಿಗೊಡ್ಡು ಆರು ತಿಂಗಳ ಮೂರು ತಿಂಗಳ ಹಿಂಡ್ತಾ ಆಮೇಲೆ ವಾಪಸ್ ತಿನ್ನುತ್ತೆ ಬೆದೆಯಾಗಿರ್ತೀವಿ.
ಹ್ಞೂನಪ್ಪ. ಹ್ಮ್ ಹ್ಮ್ ಹ್ಮ್
ಮತ್ತು ಹೊಳ್ಳಿ ಕಟ್ಟಿಸ್ತೀವಿ, ಕಟ್ಸಿ ಅದನ್ನ ಜೋಪಾನ ಮಾಡ್ತೇವೆ ರೀ.
ಹ್ಮ್
ಹಣ್ಣಿ ಬಂದಿಂದ ಒಂಬ ಹತ್ತು ತಿಂಗಳು ಮತ್ತೆ ಈತೈತಿ ಅದು.
ಹ್ಞೂನಪ್ಪ.
ಅವಾಗಲಿಂದ ಮತ್ತೆ ನಮಗೆ ರೊಕ್ಕ ರೊಕ್ಕ ಕಾಡ್ತೀನಿ ಇಲ್ಲ,
ಹ್ಞೂ ಊಟಕ್ಕೆ ಅಡಚಣೆ ಇಲ್ಲ.
ಊಟಕ್ಕೆ ಕಾಡ್ತೀನಿ ಇಲ್ಲ, ರೊಕ್ಕ ಕಾಡ್ತೀನಿ ಇಲ್ಲ.
ಹಾಂ
ಹ್ಞೂ ನೀನು ಅದನ್ನ ಹ್ಯಾಂಗ ಮೇಯ್ಸಿ ಹಂಗೆ ನೀ ಮೆರಿ ಕುದುರೆ ಕುದುರೆ ಸೈಕಲ್ ಮೋಟ್ರ್ ಹ್ಯಾಂಗ ಮ್ಯಾ ಮೆರಿತಿ ಹಂಗೆ ಮೆರಿಯೋ, ನಿನಗೆ ಎಷ್ಟು ಬೇಕು
ಅಷ್ಟ ಎಲ್ಲ ಸುಖ ಸಂಪತ್ತು ಸಿಗುತ್ತೆ ನಾವ್ ಎಮ್ಮೆ ಸಾಕಾಣಿಕೆ ಮಾಡಿದ್ರೆ.
ಹ್ಞೂ ಹಾಂ ಹಾಂ ನಾಲ್ಕು ಮನೆಗೆ ಮನೆಗೆ ಮಂದಿ ಬಂದ್ರೂ ಈಗ ಮಾಡಿ ಕೊಡ್ಬೇಕಷ್ಟು ಧೈರ್ಯ ಬರ್ತೈತೆ ಮನ್ಯಾಗ ಹೆಣ್ಮಕ್ಳಿಗೆ.
ಓ ಓ ಹ್ಞೂನಪ್ಪ.
ಐನಾ ಮ ಕಡೆಗೆ ಮಜ್ಜಿಗೆ ಸಾರು ಮಾಡಲಿ, ಬೆಣ್ಣೆ ಸಾರು ಮಾಡಲಿ, ಮೊಸರು ಅವ್ರಿಗೆ ಊಟ ಮಾಡಿಸಿ ಕಳಿಸುವ ಅಷ್ಟು ಖುಷಿ ಆಕೈತಿ.
ಖುಷಿ ಆಯ್ತು. ಬಂದವರು ಊಟ ಮಾಡೋದ್ರ ಅವ್ರ ಮನಸ್ಸು ನೆಮ್ಮದಿನೇ ಇರುತ್ತ.
ನಮ್ಮ ಜೊತೆ ನಮಗೆ ಅಡಚಣೆ ಇರುತ್ತಲ್ಲ.
ಹಾ ಯಾವ್ದು
ಅವ್ರು ಹೆಣ್ಮಕ್ಳು ಹಾಲಿಲ್ಲ ಅದು ಇಲ್ಲ ಅನ್ನೋದಲ್ಲ, ಹ್ಞೂ ಅಂತೇಳಿ ಆಗ ಚಾ ಕೆಟ್ಟು ಬಿಡ್ತಾರೆ.
ಬರೀ ಹಾಲ್ಯಾಗ ಮಾಡ್ಕೊಡ್ತಾರಪ್ಪರ ದಪ್ಪ ಮತ್ತೆ ನೋಡಿದ್ರ ಹೌದಲ್ಲಪ್ಪಾರ?
ಹ್ಞೂ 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 ಹಾಂ ಹ್ಞೂ ಹಿಂಗೆ ಯಾವುದಕ್ಕೂ ಅಡಚಣೆ ಬರುದಿಲ್ಲ, ಬರುದಿಲ್ಲ.
ಇಲ್ಲಿ ಆದ್ರ ನೀರ್ ಹಾಲ್ ಸಿಗ್ತಾವ ಮನೆಗೆ ಹೋದ್ರ, ಇನ್ನೊಂದ್ ಹತ್ರ ತಳಕ್ ಹೋದ್ರ ಯಾವ್ದಕ್ಕೆ ಅಡಚಣೆ ಬರಂಗ. ಒಟ್ಟ ನೆಮ್ಮದಿ ಸುಖ ಆರಾಮಾಗಿರುತ್ತ.
ಹ್ಞೂ
ನೋಡ್ರಿ ನೀವ್ ಎಷ್ಟ್ ಗಟ್ಟಿ ಮುಟ್ಟದ್ರಿ, ಕಿವಿ ಕೇಳ್ತಾವ ಎಲ್ಲ ಹೆಂಗ್ ಗಟ್ಟಿದ್ರಿ ನೋಡ್ರಪ್ಪರ.
ಎಲ್ಲ ಆತಂದು ನಿನ್ನ ಊಟ ಎಲ್ಲ ಊಟ ಸಂಪು ಬಿಡು.
ಇವತ್ತೆಲ್ಲ ಊಟ ಆಗಿರ್ಬೋದು ಎಲ್ಲ ಈ ತರ. ಹಾನ್
ಈಗ ಬೇ ಬೇಷಾಗ ಊಟ ಹೊಡೆದು ಬಂದಿದ್ದು ನಾಲ್ಕು ರೊಟ್ಟಿ ಮೊಸರು ಮಜ್ಜಿಗೆ ಸಾರು.
ಹಾ ಹಾ
ಅವು ಅದನ್ನು ದೇವ್ರನ್ನ ಹಂಗೆ ಕೊಟ್ಟನ್ರಿ ಸುಳ್ಳು.
ಇಲ್ಲಪ್ಪರ, ಯಾಕ ನೀವು ಆರೋಗ್ಯ ಉಳ್ಸ್ಕೊಂಡ್ರಿ.
ಹ್ಞೂ
ಈಗಿನ ಜನ ಏನಾಯ್ತಂದ್ರ ಹೋಗ್ತಾರ ಹೋಟ್ಲ ತಿಂತಾರ, ಏನೇನ್ ಸಿಕ್ಕಿತ್ತು ಅಲ್ಲಮ್ಮ.
ಏ ಅದು ಎಲ್ಲಿ ಅಪ್ಪ ನಾನು.
ನೀವ್ ಹೆಂಗದಿರಿ ಅಂದ್ರ ಅಪ್ಪಾರ ಈಗ ರಾಜ ರಾಜರ ತರ ಅದಿರಿ ನೀವು.
ಹ್ಞೂ ಹ್ಞೂ ಇಲ್ಲೆಲ್ಲ ನೋಡಿ ಮೊಮ್ಮಗ್ರಿ, ಹೆಣ್ಣು ಮೊಮ್ಮಗ ಈತನ ಕಾಯ್ಕೊಂಬರೋದು.
ಇವ್ರ ಮೊಮ್ಮಗರ್ರಿ ಎಲ್ಲ ಇತ್ತಿಂದನ್ರಿ ಎಮ್ಮೆ ಸಾಕಾಣಿಕೆ ಎಲ್ಲಾರ.
ಹ್ಞೂ ಹ್ಞೂ
ಹಾನ್ರಪ್ಪ, ಎಲ್ಲ ಇತ್ತಿಂದ ಎಮ್ಮೆ ಸಾಕದ ಎಲ್ಲ ನಿಮ್ದು.
ಹಾಂ ಈಗ ಉಂಡು ಬಂದಾನಲ್ರಿ, ಉಂಡು ಬಂದು ಬಿಟ್ಕೊಂಡು ಹೋದಾವ ಕುಂದ್ರಿ ಇಲ್ಲಿ ಕುಂದ್ರಿ.
ಹ್ಞೂನಪ್ಪ. ಹ್ಮ್
ಆರು ಗಾಡಿ ಮೇಲೆ ಹುಲ್ಲು ತೊಗೊಂಡೇವ್ರಿ.
ಆರ್ ಗಾಡಿ ನೆಲ್ಲಲ್ರಿ ಅದು. ಹ್ಮ್
ಹ್ಞೂ ನಾಲ್ಕು ಗಾಡಿ ಮೇಲೆ ಪುಚ್ಚ.
ಹ್ಮ್ ನೋಡ್ರಿ, ಆರ್ ಗಾಡಿ ನೆಲ್ಲುಲ್ಲು ಪುಚ್ಚ ಎಲ್ಲ ತಗೊಂತಾರೆ. ಕೇವಲ ಅವ್ರ ಏನೋ ಹತ್ತು ಹದಿನೈದು ಸೈಟ್ ಅಂತ ಹೇಳ್ಬೋದು. ಈ ಹತ್ತು ಹದಿನೈದು ಸೈಟ್ನಲ್ಲಿ ಸುಮಾರು ಹತ್ತು ಎಮ್ಮೆಗಳನ್ನ ಅವ್ರು ಸಾಕೊಂಡು ಹೋಗ್ಯಾರ. ಕೇವಲ ಒಂದು ನೋಡ್ರಿ, ಒಂದು ಜಾಲಿ ಮರ, ಜಾಲಿ ಮರ ನೆರಳಲ್ಲ ಅಂತೀವಲ್ಲ, ಅದೇ ಜಾಲಿ ನೆರಳಲ್ಲೇ ಅವ್ರು ಸುಮಾರು ಹತ್ತು ಎಮ್ಮೆಗಳನ್ನ ಸಾಕ್ತಾರ. ನೀವು ನೋಡ್ಬೇಕು, ನೋಡ್ಬೋದು. ಅದರಲ್ಲಿ ಅವ್ರು ಏನ್ ಮಾಡ್ಕೊಂಡ್ರ, ಒಂದು ಕೋಣ ಬಿಟ್ಕೊಂಡ್ರ, ಅದು ಪ್ಯೂರ್ ಮುರ್ರಾ. ಅದು ಒಂದು ಎಮ್ಮೆಗೆ ನಾವೇನಾರ ಬಿಟ್ರ ಐದುನೂರು ರೂಪಾಯಿ ನಾವು ಆ ಫೀ ತಗೊಂತೀವಿ ಅಂತಾನೆ ಹೇಳ್ತಾರ.